ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ DVG Voice Kariyappa. ಇವತ್ತು ಈ ವಿಡಿಯೋವನ್ನ ನಿಮಗೆ ತಿಳಿಸೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇಡೀ ಭಾರತ ದೇಶದ ವಿಚಾರವನ್ನ ನಿಮ್ಮ ಮುಂದೆ ತರಲಿಕ್ಕೆ ಒಂದು ಸಣ್ಣ ಪ್ರಯತ್ನ. ರಾಜಕೀಯ ಅಂದ್ರೆ ಏನು, ಸರ್ಕಾರ ಅಂತ ಹೇಳಿದ್ರೆ ಏನು, ಸರ್ಕಾರದಲ್ಲಿರ್ತಕ್ಕಂಥವ್ರು ಏನ್ ಮಾಡಬೇಕು, ರಾಜಕೀಯದಲ್ಲಿರ್ತಕ್ಕಂಥವ್ರು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು 5 ನಿಮಿಷಗಳ ಕಾಲ ನಿಮ್ಮ ಮುಂದೆ ತಿಳಿಸ್ಲಿಕ್ಕೋಸ್ಕರ ಈ ವಿಡಿಯೋ. ನೋಡಿ, ಇದು ಒಂದು ಬೋರ್ಡ್. ಈ ಬೋರ್ಡ್ ನಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಸರ್ಕಾರ ಎಂಬುದಿರುತ್ತೆ. ಈ ಸರ್ಕಾರವನ್ನ ರಚನೆ ಮಾಡೋದು ಯಾರು ಅಂತ ಹೇಳಿದ್ರೆ ಈ ರಾಜಕೀಯದಿಂದ ಗೆದ್ದು ಜನಪ್ರತಿನಿಧಿಗಳು ಅನಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಈ ಜನಪ್ರತಿನಿಧಿಗಳು ಇದು ಸರ್ಕಾರ, ಈ ಜನಪ್ರತಿನಿಧಿಗಳು ಇದು ಸರ್ಕಾರ, ಜನಪ್ರತಿನಿಧಿಗಳೇ ಸರ್ಕಾರವನ್ನ ಆಳ್ವಿಕೆ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಅಂಬೇಡ್ಕರ್ ಬರೆದಂತ ಒಂದು ಇತಿಹಾಸ ಅಥವಾ ಅಂಬೇಡ್ಕರ್ ಬರೆದಂತ ಕಾನೂನು ಯಾವ ಕಡೆಗೆ ಹೋಯ್ತು, ಯಾಕೆ ಅಂತ ಹೇಳಿದ್ರೆ ಇವತ್ತು ಸರ್ಕಾರ ಸತ್ತು ಹೋಗಿದೆ. ರಾಜಕಾರಣಿಗಳಿಗೆ ಯಾವ ರೀತಿ ಬೇಕೋ ಅದೇ ರೀತಿಯಲ್ಲೇ ಸರ್ಕಾರವನ್ನ ಬಳಸ್ಕೊಳ್ತಾ ಇದ್ದಾರೆ. ಅಂದ್ರೆ ಅಧಿಕಾರಿಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಮತ್ತೆ ಇನ್ನು ಹೋರಾಟಕ್ಕೆ ಪ್ರತಿಫಲ ಎಲ್ಲಿದೆ ಹೇಳಿ? ಹೋರಾಟ ಯಾವುದಕ್ಕೋಸ್ಕರ ಮಾಡಬೇಕಾಯಿತು? ನಾವು ಹೋರಾಟ ಮಾಡುವ ವಿಚಾರವನ್ನ ನೀವು ಇಟ್ಟುಕೊಂಡು ಜನಪ್ರತಿನಿಧಿಗಳು ಅನಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಆ ಸಮಸ್ಯೆಯನ್ನ ಕ್ಲಿಯರ್ ಮಾಡಬೇಕು. ಅವಾಗ ಆ ಹೋರಾಟಕ್ಕೆ ಒಂದು ಬೆಲೆ ಇರುತ್ತೆ. ಬಟ್ ಇಲ್ಲಿನ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇದೆ, ಇಲ್ಲಿನ ಅಧಿಕಾರದ ವ್ಯವಸ್ಥೆ ಯಾವ ರೀತಿ ಇದೆ, ಇಲ್ಲಿನ ಸರ್ಕಾರ ಏನ್ ಮಾಡ್ತಾ ಇದೆ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ವಿಚಾರದ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಸುಮಾರು 5 ತಿಂಗಳಿಂದ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀನಿ. ಸುಮಾರು ಹೋರಾಟಗಳ ಜೊತೆಗೆ ಈ 5 ತಿಂಗಳ ಒಂದೇ ಒಂದು ಹೋರಾಟ ಏನಪ್ಪಾ ಅಂತ ಹೇಳಿದ್ರೆ, ಬಿಳಚೋಡಿನ 12 ಗುಂಟೆಯ ಜಮೀನಿನ ವಿಚಾರ ಅಥವಾ ಸೈಟಿನ ವಿಚಾರ ಎಲ್ಲಿಗೆ ಬಂತು? ನಾನು ಕಂಪ್ಲೀಟ್ ಆಗಿ ಅದ್ರ ಬಗ್ಗೆ ಸ್ಟಡಿ ಮಾಡಿದಾಗ ಅದು ಗ್ರಾಮ ಠಾಣಕ್ಕೆ ಸೇರಿರ್ತಕ್ಕಂಥ ಜಾಗ ಅಂತ ಗೊತ್ತಿದ್ರು ಅದ್ರ ಬಗ್ಗೆ ನಾನು ಅಧಿಕಾರಿಗಳ ಹತ್ರ ಮಾತಾಡ್ತೀನಿ. ಆ ಅಧಿಕಾರಿಗಳು ಏನ್ ಹೇಳ್ತಾರೆ, ಸರ್ವೆದವರು ಅಂದ್ರೆ ನಾನು ಬರೀ PDO, EO, ಗ್ರಾಮ ಪಂಚಾಯತಿಯ ಮೆಂಬರು, DS, CEO ಅವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆ ವಿಚಾರದ ಬಗ್ಗೆ ನಾನು ಚರ್ಚೆ ಮಾಡಿ ಎಲ್ಲ ದಾಖಲೆಗಳನ್ನ ಕೈಯಲ್ಲಿ ಇಟ್ಕೊಂಡು ನಾನು ಮಾತಾಡ್ತಾ ಇರೋದು. ಅವಾಗ ಅವ್ರು ಏನ್ ಹೇಳ್ತಾರೆ, ನೋಡಿ ನಾವೇನೇ ಮಾಡಿದ್ರು ಸರ್ವೇದವರು ಏನ್ ಕೊಡ್ತಾರೆ, ಹಾಕರ್ ಬಂದಿ ಆಯ್ತು ಅಥವಾ ವಿಚಾರವಾಯಿತು ತಿಳಿಸಿದ್ರು ಅಂತ ಹೇಳಿದ್ರೆ, ಅದನ್ನ ಇಮ್ಮಿಡಿಯೇಟ್ ಆಗಿ ಗ್ರಾಮ ಪಂಚಾಯತಿ PDO under ನಾನು ಮಾಡ್ತೀನಿ ಅಂತ CEO ನಮ್ಮ ಸುರೇಶ್ ಇಟ್ನಾಳ್ ಅವರು ಹೇಳ್ತಾರೆ. ನಾನು ಸುಮಾರು ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಟು ನಾನು ಹೋಗಿ ಹುಸೇನ್ ಅವ್ರ ಹತ್ರಕ್ಕೆ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಹತ್ರ ಮಾತಾಡಿ ಒಂದು ಡೇಟ್ ಅನ್ನ ಹಾಕಿಸ್ತೀನಿ. ಆ ಡೇಟ್ ಹಾಕ್ಸಿದ ಮೇಲೂ ಸಹ ಆ ವ್ಯಕ್ತಿ ಗ್ರಾಮ ಠಾಣಕ್ಕೆ ತಗೊಳ್ಳಲ್ಲ. ಅಂದ್ರೆ ನಾನು ಅದಕ್ಕಿಂತ ಮುಂಚೆ ಏನ್ ಮಾಡಿದ್ದೆ ಅಂದ್ರೆ, ನಮ್ಮ ತಂಡ ಏನ್ ಮಾಡಿತ್ತು ಅಂತ ಹೇಳಿದ್ರೆ, ಎಲ್ಲಿಗೆ ಆಕಾರ ಬಂದಿ ಬರುತ್ತೋ ಅಲ್ಲಿಗೆ JCB ಅನ್ನು ತೆಗೆದುಕೊಂಡು ಹೋಗಿ ಅಷ್ಟು ರೆಂಚ್ ಇದನ್ನು ಅಳತೆಯನ್ನ ಮಾಡಿಸಿದ್ವಿ. ಅವಾಗ ಏನಾಗುತ್ತೆ, ಅದು ಪೂರ್ತಿ ಅಲ್ಲಿಂದ ಪೂರ್ತಿ ಗ್ರಾಮ ಠಾಣಕ್ಕೆ ಸೇರುತ್ತೆ. ಬಟ್ ಇವತ್ತಿಗೂ ಅಟ್ ಪ್ರೆಸೆಂಟ್ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇವತ್ತಿಗೂ ಸಹ ಆ ಜಾಗವನ್ನ ಗ್ರಾಮ ಠಾಣೆಯವರು ತಗೊಂಡಿಲ್ಲ. ಇಲ್ಲಿ ರಾಜಕಾರಣಿಗಳ ತಪ್ಪ, ಅಧಿಕಾರಿಗಳ ತಪ್ಪ, ಸರ್ಕಾರದ ತಪ್ಪ, ಹೋರಾಟ ಮಾಡಿರೋದು ನಮ್ ತಪ್ಪ? ಯಾರ ಆಸ್ತಿನ ಯಾರು ಬೇಕಾದ್ರೂ ಒಡ್ಕೋಬಹುದು ಅನ್ನೋದಾದ್ರೆ, ಸರ್ಕಾರದ ಜಾಗದಲ್ಲಿ ಬಡವ್ರ ಮನೆ ಕಟ್ಕೊಳ್ಳೋದಕ್ಕೂ ಬಿಡಲ್ಲ ಇಂಥ ಬೇವರ್ಸಿ ರಾಜಕಾರಣಿಗಳು, ಬೇವರ್ಸಿ ಅಧಿಕಾರಿಗಳು. ನಾವೇನಾದ್ರೂ ಅಂತ ಹೇಳಿದ್ರೆ, ಸರ್ಕಾರದಲ್ಲಿ ನಮಗೆ ಏನೋ ಒಂದು ಕಾಯ್ದೆ ಮಾಡ್ತಾರೆ ಅಧಿಕಾರಿಗಳು, ನನಗೆ ಅಡಚಣೆ ಮಾಡಿದ್ದಾನೆ, ನನಗೆ ತೊಂದರೆ ಮಾಡಿದ್ದಾನೆ. ಯಾವಾಗಲೂ ಈ ಅಧಿಕಾರಿಗಳು EC meeting, video conference meeting ಅಂತ ಮಾಡ್ಕೊಂತ ಹೋದ್ರೆ ಇನ್ನು ಜನಸಾಮಾನ್ಯರಿಗೆ ಯಾವ ರೀತಿ ಸಿಗ್ತಾರೆ ಹೇಳಿ? ನಾವು ಜನರು, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಲೆಕ್ಷನ್ ನಲ್ಲಿ ಗೆದ್ಬಿಟ್ಟು ಜೇಂಕಾರ ಹಾಕಿಸ್ಕೊಂಡು ಜನಪ್ರತಿನಿಧಿಗಳು ಅನ್ಸ್ಕೊಂಡಿರೋರು ಏನ್ ಮಾಡ್ತಾರೆ ಹೇಳಿ? ಯಾರಿಗೇನು ಮಾಡಿಲ್ಲ. ಇವತ್ತು ದಾವಣಗೆರೆ ರೋಟರಿ ಬಾಲಭವನದಲ್ಲಿ ಒಂದು the YouTube channel open ಆಯ್ತು. ಬಟ್ ಇವತ್ತು ಅಲ್ಲಿಗೆ ನಮ್ಮ ಲೋಕಲ್ ಮಾಯಕೊಂಡ MLA ಅವರು ಬಂದಿದ್ರು. ಸರ್, ಏನ್ ಸರ್ ನಿಮ್ಮ ತ್ಯಾವಣಿಗೆಯಲ್ಲಿ ಬಸ್ ಸ್ಟಾಪ್ ಇಲ್ಲ ಅಂತ ಹೇಳಿದ್ರೆ, ನನಗೆ ಅಲ್ಲಿರೋ PDO ಏನು ತಿಳಿಸಿಲ್ಲ ಅಂತ ಹೇಳಿದ್ರು. ಬೇಕಾದ್ರೆ ಆ ವಿಡಿಯೋನ ನಾನು ನಿಮಗೆ ಹಾಕ್ತೀನಿ, ಅದನ್ನು ನೋಡಿ. ಬಟ್ ಇಲ್ಲಿ ವ್ಯವಸ್ಥೆ ಕೆಟ್ಟಿದೆಯಾ, ಅಧಿಕಾರಿಗಳು ಕೆಟ್ಟಿದಾರಾ, ರಾಜಕಾರಣಿಗಳು ಕೆಟ್ಟಿದಾರಾ, ಸರ್ಕಾರದ ಸಿಸ್ಟಮ್ ಅನ್ನೇ ಬದಲಾವಣೆ ಮಾಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ ನಿಮಗೆ ಕೊಟ್ಟಿದ್ದೀನಿ. ಇನ್ನು ಕೆಲವು ವಿಚಾರಗಳಿದ್ರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಧ್ವನಿ. ನಮಸ್ಕಾರ.